ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವ ಇವತ್ತಿನ ವ್ಲಾಗಲ್ಲಿ ನಾನು ಮಧ್ಯಾಹ್ನದಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಹೊಸ್ ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಮ್ಮದು ಸುಕನ್ರಾಜ ಹೂವಿನ ತೋಟ, ಹಳೇದು. ಇದು ಹೂವು ಬಿಡಿಸ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀವಿ. ಇದು ಯಾಕೋ ಒಂದು ಎಂಟು ತಿಂಗಳು ಅಷ್ಟೇ ಹೂ ಬಂದಿದ್ದು, ಯಾಕೋ ತೋಟ ಸರಿ ಅನಿಸಿಲ್ಲ, ಅದಕ್ಕೆ ಬಿಟ್ಟಿದ್ದೀವಿ. ನಮ್ಮ ಮನೆಯವರು ನೀರು ಕಟ್ತಾಯಿದ್ರು, ಕುಡಿಯೋಕೆ ನೀರು ತಗೊಂಬ ಅಂದರು. ಹಂಗಾಗಿ ಹೊಲ್ದ ಹತ್ರ ಬಂದಿದ್ದು ನಾನು ನೀರು ತಗೊಂಡು. ಜೋಳದ ಸಪ್ಪೆಗೆ ನೀರು ಕಟ್ತಾ ಇದ್ದಾರೆ, ನೀರಿಗೆ ಪೈಪ್ ಹಾಕ್ತಾ ಇದ್ದಾರೆ. ಹಸುಗಳಿಗೆ ಮೇವು ಚೆಲ್ಲಿರೋದು ಇದು. ಇನ್ಮೇಲೆ ಬೆಳೆ ಇಕ್ಕೋದು ಕಷ್ಟ ಫ್ರೆಂಡ್ಸ್ ನಮಗೆ. ಒಂದು ತಿಂಗಳಿಂದನೂ ಮೂರು ಸಲ ಬೋರ್ ಕೈ ಕೊಟ್ಟಿದೆ, ಬರೀ ರಿಪೇರಿ ರಿಪೇರಿ ಅಂತಲೇ ಆಗೋಗಿದೆ ನೀರು. ಮತ್ತು ಕೆರೆಯಲ್ಲಿ ನೀರಿಲ್ಲ ನಮಗೆ. ಕೆರೆ ತುಂಬ ನೀರಿದ್ದರೆ ಒಂದು ಮೂರು ನಾಲ್ಕು ವರ್ಷ ಟೆನ್ಷನ್ ಇರಲ್ಲ, ಬೋರು ನೀರು ಚೆನ್ನಾಗಿ ಹೊಡೆಯುತ್ತೆ. ಕೆರೆ ನೀರು ಫುಲ್ಲು ಖಾಲಿಯಾಗಿರೋದ್ರಿಂದ ಈ ಸಲ ಮಳೆನೂ ಕೈ ಕೊಡ್ತು. ಹಾಗಾಗಿ ನೀರು ತುಂಬಾ ಗ್ಯಾಪ್ ಆಗ್ತಿದೆ ಮತ್ತು ಪ್ರಾಬ್ಲಮ್ ಆಗ್ತಾನೆ ಇದೆ. ಮೋಟ್ರು ಸುಟ್ಟೋಗೋದು ಈ ಥರ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಒಂದು ತಿಂಗಳಿಂದ ಮೂರು ಸಲ ಮೋಟ್ರ್ ಎತ್ತಿ ಇಳಿಸಿ ರಿಪೇರಿ ಮಾಡಿಸಿದ್ದೀವಿ. ಇದು ಸೂರ್ಯಕಾಂತಿ ಹೂವು. ಇದಕ್ಕಂತೂ ಪಕ್ಷಿಗಳ್ದು ಕಾಟ ಜಾಸ್ತಿನೇ ಆಗೋಗಿದೆ. ಇದು ನಮ್ಮ ಪಕ್ಕದ್ದು ಹೊಲದ್ದು. ನಮ್ಮ ಮನೆಯವ್ರು ನೀರು ಕಟ್ತಾ ಇದ್ದಾರೆ. ನಾನು ಹಂಗೆ ಬಿಸಿಲು ನೋಡಿ ಫ್ರೆಂಡ್ಸ್, ಚುರಿ ಚುರಿ ಅಂತ ಇದೆ. ಈ ಬಿಸಿಲಲ್ಲೇ ನಾವು ಫೋರ್ ಫೈವ್ ಡೇಸಿಂದನೂ ಶೆಡ್ ಕಿ ಇಬ್ಬರೇ ಕಿತ್ತಾಕ್ತಾ ಇದ್ದೀವಿ. ನಮ್ದು ಹಳೆ ಶೆಡ್ ಇತ್ತು, ಅಂದರೆ ಅದು ಹಸುಗಳಿಗೆ ಅಂತ ಮಾಡಿದ್ದಿದ್ದಲ್ಲ. ನಾವಿಲ್ಲಿ ಮನೆ ಕಟ್ಟೋಕ್ಕೂ ಮುಂಚೆ ಹಂದಿಗಳು ಹಂದಿಗಳು ಮೇಯ್ಸೋದಕ್ಕೆ ಅಂತ ಮಾಡಿದ್ದಿದ್ದು ಶೆಡ್ಡು ಕಡಪ ಕಲ್ಲಲ್ಲಿ ಕಟ್ಟಿದ್ವಿ. ಅದನ್ನೇ ಹಂದಿಗಳು ನಾವು ಮನೆ ಕಟ್ಕೊಂಡ್ಮೇಲೆ ಮನೆ ಪಕ್ಕದಲ್ಲೇ ಸ್ಮೆಲ್ಲು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಹಂದಿ ಮಾರಾಕ್ಬಿಟ್ವಿ. ದೂರ ಮಾಡೋಣ ಹೊಲದಲ್ಲಿ, ಲಾಸ್ಟ್ ಹೊಲ್ದಲ್ಲಿ ಮಾಡೋಣ ಅಂತ ಹೇಳಿ ಅದೇ ಹಂದಿ ಶೆಡ್ಡೇನೆ ತೊಳೆದು ಹಸುಗಳು ಕಟ್ಟಾಕೋ ಥರ ಮಳೆಗಾಲದಲ್ಲಿ ಶೆಡ್ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಅದರಲ್ಲೇ ಕಟ್ಟಾಕ್ತಾಯಿದ್ವಿ. ಒಂದು ನಾಲ್ಕು ಹಸು ಕಟ್ಟಾಕ್ಬೋದಾಗಿತ್ತು ಅಷ್ಟೇ. ಹಾಗಾಗಿ ಇವಾಗ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ, ಬೇಸಿಗೆ ಮತ್ತು ಮಳೆಗಾಲ ಸ್ಟಾರ್ಟ್ ಆದರೆ ಆಗಲ್ಲ ಅಂತ ಹೇಳಿ ನಾವೇ ಶೆಡ್ನ ಕಿತ್ತಾಕ್ತಾ ಇದ್ದೀವಿ. ಸೀಟು ಮತ್ತು ಮೆಸ್ಸು ಎಲ್ಲ ಕಡಪಕಲ್ಲು ಎಲ್ಲನೂ ತೆಗ್ದಿದ್ದೀವಿ. ಅದನ್ನು ರಿಮೂವ್ ಮಾಡೋದಕ್ಕೇ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೇಳಿದರು ಬರೀ ಶೆಡ್ ಕಿತ್ತಾಕೋದಕ್ಕೆ. ಲೇಬರ್ಸು ಸರಿಯಾಗಿ ಸಿಗಲ್ಲ ಅಂತೇಳಿ ನಾನು ನಮ್ಮ ಮನೆಯವರು ಇಬ್ಬರೇನೇ ಮಾಡ್ಕೊಳ್ತಾ ಇದ್ವಿ ಒಂದು ವಾರದಿಂದನೂ. ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ ಐದಾರು ದಿನದಿಂದ, ಅದಕ್ಕೆ ಸಾರಿ ಕೇಳ್ತೀನಿ.
ತುಂಬಾ ಕಮೆಂಟ್ ಹಾಕ್ತಾಯಿದ್ದೀರಾ, ಪ್ಲೀಸ್ ಡೈಲಿ ವ್ಲಾಗ್ನ ಶೇರ್ ಮಾಡಿ ಸಿಸ್ಟರ್, ನಿಮ್ಮ ವ್ಲಾಗ್ ವ್ಲಾಗ್ಸು ನ್ಯಾಚುರಲಾಗಿ ಚೆನ್ನಾಗಿರುತ್ತೆ, ಹಸುಗಳ್ದು ತುಂಬಾ ವಿಡಿಯೋ ಮಾಡಿ ಅಂತ ಕೇಳ್ತಿದ್ದೀರಾ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ದಿನದಿಂದ ಹಸು ಹಾಲು ಕರಿಯೋದೇ ಆಗಲಿ ಹಸುಗಳ್ದು ಯಾವುದು ವಿಡಿಯೋ ಮಾಡ್ತಾ ಇರಲಿಲ್ಲ. ನಮ್ಮ ಹಸು ಒಂದು ಹಸುಗೆ ಹುಷಾರಿಲ್ದಂಗಾಗಿ ಡೆತ್ ಆಯಿತು ಅನ್ ಅಂತ ಹೇಳಿದ್ನಲ್ಲ, ಆವಾಗಿಂದ ನಾನು ಹಸುಗಳು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ಪೂಜೆ ಮಾಡಿದ್ದೊಂದು ಕ್ಲಿಪ್ ಹಾಕಿದ್ದೆ ಅಷ್ಟೇ. ಬಿಸಿಲು ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ಮುಖ ಎಲ್ಲ ಚುರಿ ಚುರಿ ಅಂತ ಇದೆ. ನಮಗೆ ಮೇಯ್ನು ಬೆಳೆಗಿನ್ನ ಹಸುಗಳಿಗೆ ಹಸಿ ಮೇವು ಬೇಕು. ಅದಕ್ಕೆ ಇವಾಗ ಬೆಳೆ ಇಟ್ಟಿರೋದೇ, ಬೆಳೆ ಹಾಕಿರೋದೇ ಲಾಸ್ಟು, ಮತ್ತಿನ್ಯಾವುದು ಹಾಕೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ರೈತರ ಕಷ್ಟ ಕೆಲವು ಗೊತ್ತಿರುತ್ತೆ, ರೈತರ ಕಷ್ಟ ರೈತ್ರಿಗೆ ಮಾತ್ರನೇ ಅರ್ಥ ಆಗೋದು. ನೀರು ಮತ್ತು ನಾವು ಇವಾಗ ಖರ್ಚು ಮಾಡಿದ್ದು ಸಹ ಬರ್ತಾ ಇಲ್ಲ, ಏನು ರೈಟ್ ಸಿಗ್ತಾ ಇಲ್ಲ. ಹಾಗಾಗಿ ಮೈಯ ಯಾವುದು ಬೆಳೆ ಹಾಕೋಕೆ ಇನ್ಮೇಲೆ ಹಾಕೋದು ಬೇಡ, ಬರೀ ಹಸುಗಳಿಗೆ ಹಸಿ ಮೇವು ಮಾಡ್ಕೊಳ್ಳೋಣ ಅಂತೇಳಿ ಒಂದು ಹೊಲಕ್ಕೆ ರಾಗಿ ಜೋಳದ್ದು ಸಪ್ಪೆ ಚೆಲ್ಲಿದ್ರೆ ಅದು ಫುಲ್ಲು ಕ್ಲಿಯರ್ ಆಗೋಷ್ಟ್ರಲ್ಲಿ ಇನ್ನೊಂದು ಹೊಲಕ್ಕೆ ಚೆಲ್ಬೋದು ಅಂತ ನೋಡಿ ಇದನ್ನು ಹಂಗೆ ಬೀಡು ಬಿಟ್ಟಿದ್ದೀವಿ. ಇವಾಗ ಅದು ಕಟ್ ಮಾಡೋ ಅಷ್ಟರಲ್ಲಿ ಇದಕ್ಕೆ ಉಳುಮೆ ಮಾಡಿಸಿ ಚೆಲ್ಲಬೇಕು. ಇದು ನೋಡಿ ಪಕ್ಕದಲ್ಲಿ ಸುಕನ್ ರಾಜ ಗಿಡ ಯಾವ ಥರ ಆಗಿದೆ. ಬೇಸಿಗೆಯಲ್ಲಂತೂ ಬೆಳೆ ಕಾಪಾಡ್ಕೊಳ್ಳೋದೇ ತುಂಬ ಕಷ್ಟ ಆಗಿದೆ ಫ್ರೆಂಡ್ಸ್. ಬಿಸಿಲು ಜಾಸ್ತಿ ನಮ್ಮ ಕಡೆ ಅಂತೂ ತುಂಬಾ ಬಿಸಿಲು, ಬೇಸಿಗೆಯಲ್ಲಂತೂ ಇರೋಕ್ಕೆ ಆಗಲ್ಲ. ಬ ಬೆಟ್ಟ ಪಕ್ಕದಲ್ಲೇ ಇರೋದ್ರಿಂದ ಫುಲ್ಲು ಬಿಸಿ ಹೊಡೆಯುತ್ತೆ, ಸೆಕೆ. ನೋಡಿ ಇದು ಯಾವ ಥರ ಆಗಿದೆ, ಹೊಸ ತೋಟನೇ ಈ ಥರ ಆಗಿದೆ. ನೀರು ಕೊಟ್ಬಿಟ್ಟು ನಮ್ಮ ಮನೆಯವರು ಒಂದು ಹಸು ಇವತ್ತು ತೊಗೊಂಡಿದ್ರು. ಹಸು ಬರ್ತಿದೆ, ಟಂಪದಲ್ಲಿ ಇಳಿಸ್ಕೊಬೇಕು ಬಾ, ಆಮೇಲೆ ಬಂದು ಮತ್ತೆ ನೀರು ಆನ್ ಮಾಡೋಣ ಅಂತೇಳಿ ಕರ್ಕೊಂಬಂದರು. ಮತ್ತು ಯಾವುದೋ ಹಸುನ ವಿಡಿಯೋ ಮಾಡ್ಕೊಳ್ತಾಯಿದ್ರು. ನಾನು ಸುಮ್ಮನೆ ಇರಲಿ ನಂದು ಅಂತ ಒಂದು ಕ್ಲಿಪ್ ತೊಗೊಂಡೆ. ನೋಡಿ ಈ ಥರ ಕಟ್ಟಾಕಿರೋದಕ್ಕೆ ನಮಗೆ ಬೇಜಾರಾಗಿದೆ. ನೋಡಿ ಅದು ದೊಡ್ಡ ಹಸು ಅಲ್ಲಿ ಬಿಸಿಲಲ್ಲೇ ಇದೆ. ಹಂಗಾಗಿ ಇದೆಲ್ಲ ನೋಡಿ ನಾವೇ ಫೋರ್ ಫೈವ್ ಡೇಸಿಂದನೂ ಎಲ್ಲ ಇಳಿಸಿ, ಅಯ್ಯೋ ತುಂಬಾ ಕಷ್ಟ ಫ್ರೆಂಡ್ಸ್. ಲೇಬರ್ ಅದು ಯಾವ ಥರ ಮಾಡ್ತಾರೋ, ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಯಾವಾಗ ಶೆಡ್ ರೆಡಿ ಆಗುತ್ತೋ ಅಂತ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್, ಅಷ್ಟು ಸಾಕಾಗ್ಬಿಟ್ಟಿದೆ. ಎತ್ತೋದಕ್ಕಾಗಲ್ಲ, ಇಬ್ಬರೇ ಪರದಾಡ್ತಾ ಇದ್ದೀವಿ, ಕೆಲಸದವರು ಸಿಕ್ಕಿಲ್ಲ. ನಮ್ಮ ಮನೆಯವ್ರು ಹೇಳ್ತಿದ್ದಾರೆ ಕಲ್ಲುಗಳ್ನ ಇವಾಗ ಅಲ್ಲಿ ಹಾಕಿದ್ದೀವಲ್ಲ, ಕೆಳಗಡೆನೂ ಕಡಪ ಕಲ್ಲು ಹಾಕಿರೋದು, ಅದನ್ನು ಕಿ ಸುಮ್ಮನೆ ಇವಾಗ ಜೆ ಸಿ ಬಿ ಬಂದರೆ ಇದೆಲ್ಲ ಕಿತ್ತಾಕುತ್ತೆ. ಡೌಸಿಂಗ್ ಮಾಡಿಸಿ ಮತ್ತೆ ಪಾಯ ತೆಗಿಬೇಕು ಶೆಡ್ಡಿಗೆ. ಹಂಗಾಗಿ ಕಲ್ಲೆಲ್ಲ ವೇಸ್ಟ್ ಆಗುತ್ತೆ. ಒಂದು ಕಲ್ಲಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೀವಿ ಕೆಳಗಡೆ ಹಾಕಿರೋದಕ್ಕೆ. ಒಂದು ಇಪ್ಪತ್ತು ಕಲ್ಲಿದೆ, ನಾವೇ ರಿಮೂವ್ ಮಾಡೋಣ ಅಂತೇಳಿ ಬೆಳಗ್ಗೆಯಿಂದ ಇದೇ ಕೆಲಸ ಆಗಿದೆ. ನಮ್ಮ ಮನೆಯವ್ರು ರಿಮೂವ್ ಮಾಡ್ತಾಯಿದ್ರು.
ಇದು ದೊಡ್ಡ ಹಸು ಇಲ್ಲೇ ಮಲ್ಕೊಂಡಿದೆ. ಇದ್ರ ಮೇಲಿದ್ದ ಸೀಟೆಲ್ಲ ತೆಗ್ದಿದ್ದೀವಿ, ವೇಸ್ಟ್ ಆಗುತ್ತೆ ಅಂತ ಇದು ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಚೆರ್ರಿ ಯಾಕೋ ಜೋರಾಗಿ ಬಡ್ಕೊಳ್ತಾ ಇದ್ದ. ಏನೋ ಬಡ್ಕೊ ಅಂದರೆ ಮೊನ್ನೆ ಹಂಗೆ ಇದೇ ಥರನೇ ಹಾವು ಮನೆ ಒಳಗಡೆ ಬಂದ್ಬಿಟ್ಟಿದೆ, ಕಾಂಪೌಂಡ್ ಒಳಗಡೆ. ಅವನು ನೋಡಿ ಅದನ್ನು ಮುಂದಕ್ಕೆ ಹೋಗಕ್ಕೆ ಬಿಡ್ದಿರ ಅಡ್ಡ ಹಾಕ್ಕೊಂಡು ಬೊಗಳುತ್ತಾ ಇದ್ದ. ಹಂಗಾಗಿ ಇವತ್ತು ಯಾಕೋ ಅದೇ ಥರನೇ ಬೊಗಳುತ್ತವನೆ ಅಂತ ಹೇಳಿ ನಮ್ಮ ಮನೆಯವರು ಕಿ ಕಲ್ಲು ಕೀಳ್ತಾ ಇದ್ದವರು. ಯಾಕೋ ಅವ್ನು ಜಾಸ್ತಿ ಆಟ ಮಾಡ್ತಾವನೆ ನೋಡೋಣ ಬಾ ಅಂತ ಹೇಳಿ ಅಲ್ಲಿ ಕಿತ್ತಾಕೋದನ್ನು ಬಿಟ್ಟು ಕರ್ಕೊಂಬಂದರು. ಮನೆ ಹತ್ರ ಬಂದರೆ ನಮ್ಮ ಅಲ್ಟಿ ಅದನ್ನೇನಂತಾರೋ ನಮ್ಮ ಕಡೆ ಪಂದ್ಕೊಕ್ಕು ಅಂತಾರೆ ತೆಲುಗುಲಿ, ಹೆಗ್ಣ ಹೆಗ್ಣ ಹಿಡ್ಕೊಂಬಂದ್ಬಿಟ್ಟೈತೆ ಮಂಚದಡೆಗೆ. ಅದನ್ನ ನೋಡಿ ಚೆರ್ರಿ ಬೊಗಳುತ್ತಾ ಇದ್ದಿದ್ದು ಏನೋ ಬಂದ್ಬಿಟ್ಟೈತೆ ಅಂತ ಹೇಳಿ ಅದನ್ನ ಹಿಡಿಯೋ ಅದನ್ನು ಮಲ್ಟಿ ಹೋಗಿ ಮಂಚದಡೆ ತೂರ್ಕೊಂಡಿತ್ತು. ಮಂಚದಡೆ ಜಾಸ್ತಿ ಮೆಟೀರಿಯಲ್ ಹಾಕಿದ್ದೀವಿ. ಈ ಸ್ಕೇಲು ಕಬ್ಬಣಗಳು ಅಂಥವೆಲ್ಲನೂ ಈಚೆ ನಮ್ಮ ಮಾವ ಮಲ್ಕೊಳ್ಳೋ ಮಂಚದಡೆ. ಅದು ಹೆಗ್ಣ ಮಲ್ಟಿ ತಗೋ ಏನಾದರೂ ಇಲಿ ಹೆಗ್ಣ ತಗೊಂಬಂದರೆ ಅದನ್ನು ತಿನ್ನಲ್ಲ, ಸಾಯಿಸ್ಬಿಟ್ಟು ಅಲ್ಲೇ ಬಿಟ್ಟಿರ್ತಾಳೆ. ಸ್ಮೆಲ್ಲಿಗೆ ಮತ್ತೆ ಒಂದು ಎರಡು ಮೂರು ದಿನ ನಮಗೂ ಗೊತ್ತಾಗಲ್ಲಲ್ಲ, ಸ್ಮೆಲ್ ಬರುತ್ತೆ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಅದನ್ನು ಹುಡ್ಕೋದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದಾರೋ. ಅದು ಬಿಡ್ತಾ ಇಲ್ಲ, ನಮ್ಮ ಮನೆಯವರು ಬಿಡ್ತಿಲ್ಲ. ಅದು ಬಾಯಲ್ಲಿ ಕಚ್ಕೊಂಡು ಪರ್ಚಕ್ಕೆ ಬರ್ತಾಯಿತ್ತು ನಮ್ಮ ಮಲ್ಟಿ. ಮರಿಗಳ್ನೆಲ್ಲ ಮಲ್ಟಿ ಮರಿ ಐದು ಮರಿನೂ ಸಾಕೊಳ್ಳೋರಿಗೆ ಜಾಸ್ತಿ ಇದು ಅಂತ ಹೇಳಿ ನಾನು ಕೊಟ್ಬಿಟ್ಟಿದ್ದೆ. ಬೆಳಗ್ಗೆ ಲೈವ್ ಮಾಡೋಕ್ಕೂ ಬಿಟ್ಟಿಲ್ಲ ಫ್ರೆಂಡ್ಸ್ ನನಗೆ. ಬೆಳಗ್ಗೆಯಿಂದ ಮರಿ ಹುಡ್ಕೋ ಅಂದರೆ ಕೊಟ್ಟು ನಾನು ಫೋರ್ ಡೇಸ್ ಆಗಿದ್ದೆ. ಇವತ್ತು ನೆನಪು ಮಾಡಿಕೊಂಡು ಆ ಮರಿಗಳ್ನೆಲ್ಲ ಮನೆ ಫುಲ್ಲೆಲ್ಲ ಹುಡ್ಕಾಡ್ಕೊಂಡು ಬೊ ಬಡ್ಕೊಳ್ತಾನೆ ಐತೆ ಬೆಳಗ್ಗೆಯಿಂದನೂ. ಎಷ್ಟು ಕಷ್ಟ ಇದೆ ನೋಡಿ ಫ್ರೆಂಡ್ಸ್ ಕೆಲಸ. ಡೈಲಿ ಇದೇ ಕೆಲಸ ಮಾಡೋರು ಅದು ಹೆಂಗೆ ಮಾಡ್ತಾರೋ. ನನಗಂತೂ ಕೈಯೆಲ್ಲ ಬೊಬ್ಬೆ ಆಗಿಬಿಟ್ಟಿದೆ ಆ ಬಂಡೆಗಳು ಎತ್ತಿ ಎತ್ತಿ. ನಮ್ಮ ಮನೆಯವ್ರ ಪಾಪ ಕಷ್ಟ ಬೀಳ್ತಿದ್ದಾರೆ. ಲೇಬರ್ ಸಿಕ್ಕಿದ್ರೆ ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ. ತುಂಬಾ ದುಡ್ಡು ಜಾಸ್ತಿ ಕೇಳಿದರು. ಆ ದುಡ್ಡಿಗೆ ಶೆಡ್ಡಿಗೆ ಮೆಸ್ ಹಾಕ್ಸ್ಬೋದು, ಏನಕ್ಕಾದರೂ ಇಪ್ಪತ್ತು ಸಾವಿರ ಇದ್ದರೆ ಏನಕ್ಕಾದರೂ ಯೂಸ್ ಆಗುತ್ತೆ, ನಾವೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದಿದ್ದು. ನೀರು ಕುಡಿಬೇಕು ಅಂತ ಬಂದರು. ಅದು ಹೆಗ್ಣ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಐತೆ. ಈ ಕಡೆ ಜಾಸ್ತಿ ಓಡಾಡ್ತವೆ ನಮ್ಮ ಮನೆ ಸುತ್ತಮುತ್ತ ನೋಡಿ. ಅವ್ನು ಬೊಗಳ್ತಾ ಇದ್ದಾನೆ. ಒಂದು ಜರಿ ಆಗಲಿ ಚೇಳಾಗಲಿ ನೋಡ್ದ ಅಂದರೆ ಅದನ್ನು ಮುಂದಕ್ಕೆ ಹೋಗೋದಕ್ಕೆ ಬಿಡಲ್ಲ. ಮೊನ್ನೆ ಜಸ್ಟ್ ಮಿಸ್ಸು ಮಂಡ್ಲದಾವು ಇದೇ ಮಂಚದಡೆನೇ ಬಂದು ತೂರ್ಕೊಂಡಿತ್ತು ನೋಡಿ. ನಮ್ಮ ಮನೆಯವ್ರು ಬೆಕ್ಕು ಅದನ್ನು ಬಿಡ್ಸೋದಕ್ಕೆ ಪಾಪ ಎಷ್ಟು ಒದ್ದಾಡ್ತಾ ಇದ್ದಾರೆ.
ಇವನಿಂದನೇ ಸೇವ್ ಆಯಿತು ಅನಿಸುತ್ತೆ. ನಾವು ನೋಡ್ಕೊಳ್ತಾ ಇರಲಿಲ್ಲ. ಅಲ್ಲಿ ಅಷ್ಟೊಂದು ಇದೆಲ್ಲ ಸಾಮಾನು ಹಾಕಿದ್ದೀವಿ, ಬಂದು ಸೇರಿಕೊಂಡ್ರೆ ಹೆಂಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ನಮಗೆ. ಗೇಟ್ ತೆಗ್ದಾಕಿದಾಗ ಬೈಲಲ್ಲಿರೋದಲ್ವ, ಇನ್ನು ಹಾವುಗಳೆಲ್ಲನೂ ತುಂಬಾ ಓಡಾಡುತ್ತೆ. ಬಿಸಿಲಿ ಇರೋಕ್ಕಾಗಲ್ಲ ಅಂತ ಹೊರಗಡೆ ಬರ್ತಾ ಇರ್ತವೆ. ಮತ್ತು ಬೆಳಗ್ಗೆ ಹೊತ್ತು ಬಿಸಿಲು, ಸಂಜೆ ಚಳಿ ಅಲ್ವಾ, ಚಳಿಲೂ ಅಷ್ಟೇ ಶೂನಲ್ಲಿ ಹೆಲ್ಮೆಟಲ್ಲೆಲ್ಲ ಬಂದು ತೂರ್ಕೊಳ್ಳುತ್ತೆ. ಹುಷಾರಾಗಿರಿ. ಶೂ ಎಲ್ಲನೂ ನೀಟಾಗಿ ಮಕ್ಕಳಿಗೆ ಹೊರಗಡೆ ಬಿಟ್ಟಿದ್ರೆ ನೋಡಿ ಕೊಡ್ವಿ, ಸರ್ಚ್ ಮಾಡಿ ಕೊಡಿ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಮ್ಮ ಕೇರ್ಫುಲ್ ನಮಗಿರ್ಬೇಕಲ್ವಾ. ನಾನು ಅಷ್ಟೇ ಮಕ್ಕಳು ಬಂದಿದ ತಕ್ಷಣ ಶೂ ಎಲ್ಲನೂ ಕೆಳಗಡೆ ಬಿಡಲ್ಲ, ಎತ್ತಿಟ್ಬಿಡ್ತೀನಿ ಮೇಲಕ್ಕೆ. ಮೊದಲೇ ಹೊಲದಲ್ಲಿರೋದು ನಮ್ಗೆ ಹಾವುಗಳು ಜಾಸ್ತಿ ಕಾಣಿಸ್ತಾನೆ ಇರುತ್ತೆ ಸುತ್ತಮುತ್ತ. ಅದೇನೋ ಪೌಡ್ರು ಬರುತ್ತೆ, ಮೆಡಿ ಔಷಧಿ ಬರುತ್ತೆ ಅಂತಾರೆ. ನಮ್ಮದು ಕೋಳಿಗಳು ನಾಯಿ ಎಲ್ಲ ಜಾಸ್ತಿ ಇದೆ, ಔಷಧಿ ಹೊಡೆಯೋದಕ್ಕಾಗಲ್ಲ. ಕೋಳಿ ತಿಂದರೆ ಮತ್ತೆ ಕೋಳಿ ಸತ್ತೋಗ್ತವೆ. ಹಂಗಾಗಿ ಯಾವುದೋ ಔಷಧಿ ಹೊಡೆಯೋಕೆ ಹೋಗಿಲ್ಲ ನಾವು. ಅಕಸ್ಮಾತ್ ಏನಾದರೂ ಕಾಣಿಸಿದ್ರೆ ನಮ್ಮ ಮನೆಯವ್ರು ಇದು ಮಾಡ್ತಾರೆ ನೋಡಿ. ಅದನ್ನು ಹೆಗ್ಗಣ ಬಿಡಿಸೋದಕ್ಕೆ ಏನಿಲ್ಲ ಫ್ರೆಂಡ್ಸ್, ಅದನ್ನು ಬಿಟ್ಟು ಒಂದು ಎರಡು ದಿನ ಮೂರು ದಿನ ಆದರೆ ಅದು ಸತ್ತೋಗಿರುತ್ತೆ, ಸ್ಮೆಲ್ಲಿಗೆ ಇರೋಕ್ಕಾಗೋದಿಲ್ಲ. ಅದಕ್ಕೆ ಇಷ್ಟೊಂದು ಸರ್ಕಸ್ ಮಾಡ್ತಿದ್ದಾರೆ ಅದ್ರಡೆಲ್ಲ ತೂರಿ. ನಮ್ಮ ಅಲ್ಟಿ ಏನಾನ ಒಂದು ಹಿಡ್ಕೊಂಡಿದ್ದಾಳೆ ಅಂದರೆ ಅದನ್ನು ಏನು ಮಾಡಿದ್ರು ಬಿಡಲ್ಲ, ಅಷ್ಟೊಂದು ಇದು. ಅವಳೇನೋ ತಿನ್ನಬೇಕಾದ್ರೆ ಕೋಪ ಜಾಸ್ತಿ ಅವಳಿಗೆ ಅಂತಲ್ಲ, ಎಲ್ಲ ಬೆಕ್ಕುಗಳು ಅಷ್ಟೇ. ಸಿಕ್ಲ ಸಿಗ್ತಾಯಿಲ್ಲ. ಅವತ್ತಂಗೆ ಟಬ್ಬಲ್ಲಿ ಹೋಗಿ ಸೇರ್ಕೊಂಡಿತ್ತು ಫ್ರೆಂಡ್ಸ್ ಹಾವು ಇದೇ ಥರ ನೋಡಿ. ಎಷ್ಟು ತಪ್ಪಾಯ್ತು ಇದು, ಸಾಯಿಸ್ಬಿಟ್ಟಿದ್ದಾಳೆ. ಅಂತೂ ಇಂತೂ ಹಾವು ಮಲ್ಟಿ ಬರಲಿಲ್ಲ, ಅದು ಸಿಕ್ತು. ಅದನ್ನು ತಗೊಂಬಂದು ನಮ್ಮ ಮನೆಯವ್ರು ಆಚೆ ಹಾಕಿದ್ರೆ ಇದು ನೋಡಿ ಅವನು ನಮ್ಮ ಚೆರ್ರಿ ಎಷ್ಟು ಅವತಾರ ಆಡೋದ್ನೋ ನೋಡಿ. ಈ ಥರ ಆಯ್ತು, ಸತ್ ಸಾಯಿಸ್ಬಿಟ್ಟೈತೆ. ತಿನ್ನಲ್ಲ, ಆಟ ಆಡಿಸ್ ಸಾಯಿಸ್ಬಿಟ್ಟು ಅಲ್ಲೇ ಬಿಟ್ಬಿಡ್ತೈತೆ ಅದು. ಇವನು ನೋಡಿ, ಅದನ್ನ ನೋಡಿ ಏನು ಅವತಾರ ಆಡ್ತಿದ್ದಾನೆ. ಇವನ ಆಟ ಪಾಠ ನೋಡೋದೇ ಒಂಥರ ಖುಷಿ. ಅಷ್ಟರಲ್ಲಿ ಇವತ್ತು ತೊಗೊಂಡಿದ್ದಿದ್ದು ಹಸು ಬಂತು ಟಂಪೋದಲ್ಲಿ. ಇವತ್ತು ಎರಡು ಹಸು ಕೊಂಡ್ಕೊಂಡಿದ್ದಾರೆ. ಒಂದು ಹಾಲು ಕರಿಯೋ ಹಸು ಮತ್ತು ಇದು ಇಲ್ಲಾಗಿರೋದು. ಬೆಳಗ್ಗೆ ಎರಡು ಹಸು ಹೋಯ್ತು, ಇವಾಗ ಒಂದು ಎರಡು ಮಾರಾಕಿದ್ರು, ಇವಾಗ ಒಂದು ತೊಗೊಂಬಂದಿದ್ದಾರೆ. ಮತ್ತು ಸಂಜೆ ಒಂದು ಹಾಲು ಕರಿಯೋ ಹಸು ಬರುತ್ತೆ. ಅಲ್ಲಿ ಕೆಲಸ ಮಾಡೋದು ಬಿಟ್ಟು ಫಸ್ಟ್ ಹಸು ಇಳಿಸ್ಕೊಳ್ಳೋಣ ಅಂತ ಕರ್ಕೊಂಬಂದರು. ಪಾಪ ಅದನ್ನ ಕೊಂಬು ನೋಡೇ ಭಯ ಆಗ್ತಿತ್ತು ಫ್ರೆಂಡ್ಸ್. ಮತ್ತು ಇದು ಹೆಂಗಸ್ರನ್ನ ಹತ್ರಕ್ಕೆ ಬಿಡಲ್ಲಂತೆ, ಗಂಡಸ್ರೇ ಸಾಕಿರೋದು. ಮಕ್ಕಳು ಮತ್ತು ಹೆಂಗಸ್ರನ್ನ ನೋಡಿದ್ರೆ ಗುಮ್ಮಾಗಿ ಬರುತ್ತೆ, ನೀನು ಹತ್ರಕ್ಕೆ ಹೋಗಬೇಡ, ಮೇವು ಹಾಕೋಕ್ಕೆ ಆಗಲಿ ನೀರು ಹಾಕ ನೀರು ಇಕ್ಕಕ್ಕೆ ಆಗಲಿ ಹೋಗಬೇಡ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು.
ಮತ್ತು ಈ ಹಸು ತೊಳೆದು ಅವರು ಮೈ ತೊಳ್ದದು ಎಷ್ಟು ದಿನ ಆಗೋಯ್ತೋ ಫ್ರೆಂಡ್ಸ್. ಸಗಣಿ ಎಲ್ಲನೂ ಫುಲ್ಲು ರಟ್ಟು ಥರ ಕಚ್ಕೊಂಬಿಟ್ಟಿತ್ತು. ಇಳಿಸ್ತಾ ಇದ್ದಾರೆ ನೋಡಿ. ಇವನು ನಮ್ಮ ಅಪ್ಪು ಎಲ್ಲಿದ್ರೆ ಅಲ್ಲಿ ಇರಬೇಕು ಚೆರ್ರಿ. ಅಪ್ಪು ಎಲ್ಲಿ ಹೊಲ್ದು ಹೊಲದ ಹತ್ರ ನೀರು ಕಟ್ಟಕ್ಕೆ ಹೋದರೂ ಹೋಗ್ತಾನೆ, ಹಾಲು ಹಾಕಕ್ಕೆ ಹೋದರೂ ಗಾಡಿ ಹಿಂದೆನೇ ಓಡ್ತಾನೆ. ಇದನ್ನು ನಾವೇನು ತಂದಿದ್ದಲ್ಲ, ನಾಯಿ ಮರಿ ಅದಾಗ ಅದೇ ಬಂದಿರೋದು ನಮ್ಮ ಮನೆ ಹತ್ರ. ನನ್ನ ಮಗ ಇಷ್ಟಪಟ್ಟು ಸಾಕೊಂಡವನೆ. ನೋಡಿ ಫ್ರೆಂಡ್ಸ್, ಈ ಹಸು ಕೊಂಬು ನೋಡಿದ್ರೆ ಭಯ ಆತೈತೆ. ನಮ್ಮ ಮನೆಯವ್ರು ಅಪ್ಪಿ ತಪ್ಪಿನೂ ಹತ್ರಕ್ಕೆ ಬರಬೇಡ, ಇದನ್ನು ಮೇವು ಹಾಕೋಕ್ಕೆ ಆಗಲಿ ನೀರು ಇಕ್ಕಕ್ಕೆ ಆಗಲಿ ಗುಮ್ತೈತೆ, ಹೆಂಗಸ್ರು ನೋಡಿದ್ರೆ ಆಗಲ್ಲ, ಮತ್ತು ಮಕ್ಕಳನ್ನು ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಹುಷಾರಾಗಿರು ಅಂತ ಹೇಳಿರು. ಮತ್ತು ಇದಕ್ಕೆ ಮೈ ತೊಳೆಯೋಣ ಅಂತ ಹೇಳಿ ನೀರು ನೋಡಿದ್ರೆ ಫುಲ್ಲು ಖಾಲಿ ಆಗಿತ್ತು ಸೊಂಪಲ್ಲಿ. ಟೈಮ್ ಬಂದು ಇವಾಗ ಮೂರು ಮುಕ್ಕಾಲು, ಮೂರು ಗಂಟೆಗೆ ಕರೆಂಟ್ ಹೋಗಬೇಕಾಗಿತ್ತು ಬೋರ್ವೆಲ್ದು. ಮಧ್ಯಾಹ್ನ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಕರೆಂಟ್ ಹೋಗಿತ್ತು ಅಂತೇಳಿ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ನಾನು ನೋಡ್ಕೊಂಡಿಲ್ಲ. ತ್ರೀ ಡೇಸ್ಗೆ ಒಂದ್ಸಲಿ ಸೊಂಪಿಗೆ ನೀರು ಬಿಟ್ಕೊಳ್ಳೋದು ನಾವು. ಎರಡು ದಿನ ಆಗೈತೆ ಅಷ್ಟೇ. ಕಾ ಅದೇ ಹಸುಗಳು ಜಾಸ್ತಿ ಇದ್ದಾವಲ್ಲ, ಮೈ ತೊಳೆದು ಖಾಲಿ ಆಗೋಗೈತೆ, ನೋಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ಅದನ್ನೇ ಬೈಕೊಂಡು ಇವಾಗ ಕರೆಂಟ್ ಹೊರ್ಟೋಗುತ್ತೆ, ಇನ್ನು ಎಷ್ಟು ಬರುತ್ತೆ ನೀರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಸಂಜೆ ಮೂರು ಗಂಟೆವರೆಗೂ ಕರೆಂಟ್ ಇರುತ್ತೆ. ಇದು ಹೊಸ ರೂಲ್ಸ್ ನಮ್ಮ ಕಡೆ. ಮತ್ತು ನೈಟಲ್ಲಿ ಇವಾಗ ಬೋರ್ವೆಲ್ ಕರೆಂಟ್ ಕೊಡೋದಿಲ್ಲ, ಡೇ ಟೈಮಲ್ಲೇ ಒಂಬತ್ತು ಗಂಟೆಗೆ ಬಂದರೆ ಮೂರು ಗಂಟೆವರೆಗೂ ಇರುತ್ತೆ. ಇನ್ನು ಹತ್ತು ನಿಮಿಷಕ್ಕೆ ಇನ್ನು ಎಷ್ಟು ನೀರು ಬರುತ್ತೆ ಮೊದಲೇ ನೋಡ್ಕೊಂಡಿಲ್ಲ ಅಂತ ರೇಗ ಹಾಡ್ಕೊಂಡು ನೀರು ಹಾಕ್ತಾಯಿದ್ದಾರೆ ಸೊಂಪಿಗೆ. ಇದೇ ಬೋರು ಫ್ರೆಂಡ್ಸ್. ಈ ಬೋರು ನಮ್ಮ ಮನೆಯವ್ರು ಹುಟ್ಟೋಕ್ಕೂ ಮುಂಚೆ ಹಾಕಿರೋದಂತೆ. ಅಂದರೆ ಆಲ್ಮೋಸ್ಟ್ ತರ್ಟಿ ಫೈವ್ ಇಯರ್ಸ್ ಆಗಿದೆ ಈ ಬೋರ್ ಹಾಕಿ. ಒಂದು ನನ್ನ ಮದುವೆಗೆ ಮುಂಚೆ ಒಂದು ಫಿಫ್ಟೀನ್ ಇಯರ್ಸು ಟ್ವೆಂಟಿ ಇಯರ್ಸು ನೀರು ಬರದೆ ಬೋರು ಫುಲ್ ಪರ್ಮನೆಂಟಾಗಿ ನಿಂತೋಗಿತ್ತು. ನಾನು ಮದುವೆಯಾಗಿ ಬಂದು ನನ್ನ ಮಗನ ಪ್ರೆಗ್ನೆಂಟಲ್ಲೇ ಮತ್ತೆ ನಾವು ಬೋರಲ್ಲಿ ನೀರು ಬಂದಿದ್ದು. ಸೊಂಪಲ್ಲಿ ನೀರಿಲ್ಲ ಅಂತ ಡ್ರಮ್ಮಲ್ಲಿರೋದ್ರಲ್ಲೇ ತಗೊಂಡು ನೆನೆಸ್ತಾ ಇದ್ದಾರೆ ನೋಡಿ. ಯಾವ ಥರ ಪ್ಯಾಚ್ ಹಾಕ್ಕೊಂಡಿದೆ ಅದು, ಎಷ್ಟು ದಿನ ಆಗೈತೋ ಅದು, ಏನಕ್ಕೆ ಹಸುಗಳ್ನ ಸಾಕೊಳ್ತಾರೋ, ರಟ್ಟು ಥರ ಆಗೋಗಿದೆ. ಮೈ ತೊಳೆದು ಆಲ್ಮೋಸ್ಟ್ ಒಂದು ಐದಾರು ತಿಂಗಳೇ ಆಗಿದೆ ಅನಿಸ್ತೈತೆ. ಅದೆಲ್ಲ ನೆನ್ಕೊಂಡ್ಲಿ ನೀಟಾಗಿ ಸೋಪ್ ಹಾಕಿ ಉಜ್ಜಿ ತೊಳೆಯೋಣ ಅಂತೇಳಿ ಇರೋ ನೀರಲ್ಲೇ ನೆನೆಸ್ತಾ ಇದ್ದಾರೆ. ಕರೆಂಟ್ ಬೈಕೊಂಡೇನೆ ತೊಳಿತಾ ಇದ್ದಾರೆ. ನೀರಿದ್ರೇ ಎಲ್ಲ ಕೆಲಸ ಆಗೋದಲ್ವಾ, ಅವ್ರು ಹೇಳೋದ್ರಲ್ಲೂ ಅರ್ಥ ಇದೆ. ಬೈತಾರೆ ಅಂತ ಕೋಪ ಮಾಡಿಕೊಂಡ್ರೆ ಆಗಲ್ಲ ಅಲ್ವಾ. ನಾನು ನೋಡ್ಕೊಬೇಕಾಗಿತ್ತು. ಈ ಸಾ ಕೆಲಸ ಜಾಸ್ತಿ ಆಗಿರೋದ್ರಿಂದ ಸುಸ್ತಾಗಿ ನಾನು ಯಾವುದೂ ನೋಡೋಕೆ ಹೋಗಿಲ್ಲ. ಮತ್ತು ಅಡಿಕೆಕಾಯಿ ಕಿತ್ಕೊಂಡು ಹೋಗ್ತಾ ಇದ್ದಾರೆ ಆ ಆ ಟ್ಯಾಕ್ಟ್ರಲ್ಲಿ. ಆ ಟ್ಯಾಕ್ಟ್ರಲ್ಲಿ ಹೋಗ್ಬೇಕಾದ್ರೇ ಕಿತ್ತಾಡ್ಕೊಂಡು ಹೋಗ್ತಿದ್ದಾರೆ. ಅದ್ರ ಮೂಟೆ ಮೇಲೆ ಕುತ್ಕೊಂಡು ಏನಾದರೂ ಅಕಸ್ಮಾತ್ ಸ್ಕಿಡ್ಡಾಗಿ ಬಿದ್ದರೆ ಯಾರು ಜವಾಬ್ದಾರಿ? ಆವಾಗಲೇ ಡ್ರಿಂಕ್ಸ್ ಮಾಡಿದ್ದಾರೆ ಕೂಲಿಯವರು. ಸೋಪ್ ಹಾಕಿ ಉಜ್ಜಿ ತೊಳಿತಾ ಇದ್ದಾರೆ ಚೆನ್ನಾಗಿ.
ಅವಕ್ಕೆ ಏನು ಮಾತು ಬರುತ್ತಾ ಹೇಳ್ಕೊಳ್ಳೋದಕ್ಕೆ? ಮೂಕ ಪ್ರಾಣಿಗಳಿಗೆ ನಾವು ಯಾವ ಥರ ನೋಡ್ಕೊಳ್ತೀವೋ ಅವು ಅದೇ ಥರನೇ ಚೆನ್ನಾಗಿರುತ್ತೆ. ನಾವು ಯಾವ ಥರ ಟ್ರೀಟ್ ಮಾಡ್ತೀವೋ ಅವು ಅದೇ ಥರನೇ ಭಾವಿಸ್ತವೆ. ಮೈ ತೊಳೆದು ಕಟ್ಟಾಕಿದ್ದಾರೆ. ಅಷ್ಟರಲ್ಲಿ ನಾಲ್ಕು ಕಾಲಿಗೆ ಕರೆಂಟು ಅಷ್ಟೇ ಫ್ರೆಂಡ್ಸ್, ಹತ್ತು ನಿಮಿಷ ಬಂತು ಅಷ್ಟೇ, ಒಂದು ಕಾಲು ಭಾಗನೂ ಬಂದಿಲ್ಲ ಸೊಂಪಿಗೆ ನೀರು. ಹೊರಟೋಯ್ತು ಹಿಂದೆನೇ. ಮತ್ತು ನಾಳೆ ಒಂಬತ್ತು ಗಂಟೆಗೆ ಕರೆಂಟ್ ಬರೋದು. ಅದು ಇವಾಗ ತೊಳೆದಿರೋದಕ್ಕೆ ಬೂಸ ಇಕ್ಕೋದಕ್ಕೆ ಟಬ್ ಎತ್ಕೊಂಡು ಓಡಾಡ್ತಿದ್ರು ನಮ್ಮ ಮನೆಯವರು. ನನ್ನ ಮಕ್ಕಳು ಬಂದರು ಸ್ಕೂಲಿಂದ. ಅವು ಅಲ್ಲಿನ ಅವರು ವ್ಯಾನ್ ಸೌಂಡ್ ಹಾರನ್ ಗೊತ್ತಾಗ್ತಿದ್ದಂಗೆ ಓಡೋಗ್ತಾನೆ ರೋಡ್ಗೆ ಇವನು ಚೆರ್ರಿ. ಪಪ್ಪಿ ಹಂಗೆ ಮಾಡ್ತಾಯಿದ್ದ ಚಿಕ್ಕ ಮರಿನಲ್ಲಿ ಅವ್ರಿಗೆ. ಇವಾಗ ಪಪ್ಪಿನ ಕಟ್ಟಾಕ್ಬಿಟ್ಟಿದ್ದೀವಿ, ಗ ದಾರಿಲಿ ಓಡಾಡೋರ್ನೆಲ್ಲ ಕಚ್ಚೋಕೆ ಹೋಗ್ತಾನೆ ಅಂತೇಳಿ ಅವನ್ನ ಬಿಡಲ್ಲ. ಅವನು ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಮಾತ್ರ ಚೈನ ಹಿಡ್ಕೊಂಡು ಹೋಗ್ತೀವಿ, ಹಿಡ್ಕೊಂಡೋಗಿ ಹಿಡ್ಕೊಂಬರ್ತೀವಿ, ಬಿಡೋದಿಲ್ಲ ಅವನ್ನ. ನೋಡಿ, ಅವ್ನು ನನ್ನ ಮಗನ ಮುಂದಕ್ಕೆ ಬರೋಕ್ಕೆ ಬರ್ದಿರ ಬಿಡ್ದಿರ ಯಾವ ರೀತಿ ಮಾಡ್ತಿದ್ದಾನೆ ಚೆರ್ರಿ. ನನ್ನ ಮಗನ್ನೇ ಜಾಸ್ತಿ ಹಚ್ಕೊಂಡಿರೋದು ಇವನು. ಅಂದರೆ ಇವನ್ನ ಕಟ್ಟಾಕ್ಬಾರ್ದು, ಇವನ್ನ ಫ್ರೀಯಾಗಿ ಬಿಟ್ಟರೆ ಆಡ್ಕೊಂಡಿರ್ತಾನೆ, ಕಟ್ಟಾಕಿದ್ರೆ ಮಾತ್ರ ಆ ಸೌಂಡ್ ಕೇಳಿಸ್ಕೊಳಕ್ಕೋಗಲ್ಲ, ಆ ಥರ ಮ ಇದು ಮಾಡ್ತಾನೆ. ನೋಡಿ, ಅಲ್ಲಿ ಬೂಸ ಇಕ್ಕೋದಕ್ಕೂ ಬಿಡ್ತಿಲ್ಲ, ಕಾಲು ಕಾಲಿಗೆ ಸಿಗ್ತಿದ್ದಾನೆ ನಮ್ಮ ಮನೆಯವ್ರಿಗೆ. ಮಕ್ಕಳು ಬಂದರು, ಮಕ್ಕಳು ಬಂದು ಯೂನಿಫಾರ್ಮ್ ಬಿಚ್ಚಿ ಅವ್ರಿಗೆ ಊಟ ಹಾಕ್ಕೊಟ್ಟು ಸ್ವಲ್ಪ ಹೊತ್ತು ಅವ್ರ ಜೊತೆ ಹರಟೆ ಹೊಡೆದು, ಟೈಮ್ ಇವಾಗ ಐದೂವರೆ. ನನ್ನ ಮಕ್ಕಳು ಹೋಮ್ವರ್ಕ್ ಮಾಡ್ತಿದ್ದಾರೆ, ನಾನು ಹಾಲು ಕರ್ಕೊಂಡೆ. ಹಾಲು ಕರ್ಕೊಳ್ಳೋಕ್ಕೆ ಕುತ್ಕೊಂಡಿದ್ದೀನಿ ಬೂಸ ಇಟ್ಟು. ಮತ್ತು ಇವಾಗ ನಮ್ಮದು ಹಾಲ್ದು ಡೈರಿ ಟೈಮಿಂಗ್ಸ್ ಚೇಂಜ್ ಆಗಿದೆ. ಫಸ್ಟ್ ಇದ್ದಿದ್ದ ಟೈಮಿಂಗ್ಸೇ ಚೆನ್ನಾಗಿತ್ತು ಫ್ರೆಂಡ್ಸ್. ಇವಾಗ ಆರೂವರೆಯಿಂದ ಬೆಳಗ್ಗೆ ಅಷ್ಟೇ ಆರೂವರೆಯಿಂದ ಏಳುವರೆ, ಸಂಜೆನೂ ಆರೂವರೆಯಿಂದ ಏಳುವರೆ. ಡೈರಿ ಇವಾಗ ನಮ್ಮೂರಲ್ಲೇ ಇಲ್ಲೇ ಕೂಲಿಂಗ್ ಆಗೋದು ಹಾಲು. ಐದಾರು ಊರ್ದು ಇಲ್ಲಿಗೆ ಬರುತ್ತೆ ಹಾಲು, ಹಂಗಾಗಿ ಟೈಮಿಂಗ್ಸ್ ಚೇಂಜ್ ಆಗಿದೆ. ಇನ್ನು ಸೋಂಬೇರಿತನ ಅಂತ ಹೇಳ್ಬೋದು ಬೆಳಗ್ಗೆ ಹೊತ್ತು. ಫಸ್ಟ್ ಅಂದರೆ ಐದೂವರೆಗೆ ಲಾಸ್ಟ್ ಇರ್ತಾಯಿತ್ತು, ನಾಲ್ಕೂವರೆಗೆ ಎದ್ದೊಳ್ತಾ ಇದ್ವಿ, ಸರಿ ಹೋಗೋದು. ಇವಾಗ ಆರೂವರೆ ಅಂತ ಲೇಸಿನೆಸ್ಸು, ಸ್ವಲ್ಪ ಅರ್ಧ ಗಂಟೆಗೆ ಅರ್ಧ ಗಂಟೆ ಲೇಟಾಗಿ ಎದ್ದರೆ ಆಗುತ್ತೆ ಅನ್ನೋ ಥರ ಲೇಜಿ, ಎದ್ದೊಳೋದಕ್ಕೆ ಆಗಲ್ಲ ಈ ಚಳಿಗೆ. ಅದೇ ಟೈಮಲ್ಲಿ ಈ ಥರ ಮಾಡಿದ್ದಾರೆ. ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಹಾಲು ರೇಟ್ ಜಾಸ್ತಿ ಆಗಿದೆ ಫ್ರೆಂಡ್ಸ್. ನಮಗೆ ತರ್ಟಿ ರುಪೀಸ್ ಫಿಫ್ಟೀನ್ ಪೈಸೆ ಇತ್ತು ಅಷ್ಟೇ ಬೈ ಒಂದು ಲೀಟ್ರಿಗೆ ನಮಗೆ ಕೊಡ್ತಾ ಇದ್ದಿದ್ದು ಡೈರಿಲಿ, ಗೌರ್ಮೆಂಟ್ ಡೈರಿಲಿ. ಇವಾಗ thirty six rupees fifteen paisa ಆಗಿದೆ, ಆರು ರೂಪಾಯಿ ಜಾಸ್ತಿ ಆಗಿದೆ. ಹಂಗಾಗಿ ಕೆಲ್ಸಕ್ಕೆ ಹೋಗೋರೆಲ್ಲ ಬಿಟ್ಟು ಹಸುಗಳ್ನ ಕಟ್ಕೊಳ್ತಾ ಇದ್ದಾರೆ, ಹಾಲು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ.
ಸದ್ಯಕ್ಕೆ ನಾವು ಇವಾಗ ಒಂದು ಟೈಮ್ಗೆ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಲೀಟ್ರ್ ಹಾಕ್ತಿದ್ದೀವಿ ಅಷ್ಟೇ ಎರಡು ಹಸುವಿಂದ. ಇವತ್ತೊಂದು ತೊಗೊಂಡಿರೋದೇನೋ ಒಂದು ಏಳು ಏಳುವರೆ ಕರೆಯುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು ಎಷ್ಟು ಕರೆಯುತ್ತೆ. ಇವತ್ತೊಂದು ಹೊಸ್ದಾಗೆ ಅಡಿಷನ್ ನಮ್ಮ ಮನೆಗೆ ಮನೆಗೆ ತೊಗೊಂಡ್ಬರ್ತಿರೋದು ಹಾಲು ಹಸು, ಹಾಲು ಕರೆಯೋ ಹಸುನ, ಮಾರೋದಕ್ಕಲ್ಲ. ಮಾರೋದಕ್ಕೆ ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಫ್ರೆಂಡ್ಸ್, ಹಸು ವ್ಯಾಪಾರ ಮಾಡ್ತಾರಲ್ವ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು, ಹಾಲಿನ ಹಸು, ಹಾಲು ಕರೆಯೋ ಹಸುವಿನಲ್ಲಿ ಮೂರು ಹಸುನಲ್ಲಿ ನಾವು ಮೋಸ ಹೋಗಿದ್ದೀವಿ. ಹಂಗಾಗಿ ವ್ಯಾಪಾರ ಮಾಡೋದಕ್ಕೆ ಹಾಲು ಕರೆಯೋ ಹಸುನ ತೊಗೊಂಬರಲ್ಲ, ತುಂಬ ಹಸುನೇ ತೊಗೊಂಬರೋದು ಇಲ್ಲಾಗಿರೋದು. ಮೋಸ ಹೋಗಿದ್ದೀವಿ ಅಂದರೆ ಯಾವ ಥರ ಅಂದರೆ, ಎರಡು ಲೀಟ್ರು ಹಾಲು ಕರೆಯೋ ಹಸುನ ಆರು ಲೀಟ್ರ್ ಹಾಲು ಕರೆಯುತ್ತೆ ಒನ್ ಟೈಮ್ಗೆ ಅಂತೇಳಿ ಬೆಳಗ್ಗೆ ಟೈಮಲ್ಲಿ ಹಾಲು ಕರೀದೆ ನಿಲ್ಲಿಸಿ ಸಂಜೆ ಟೈಮಲ್ಲಿ ಹಾಲು ಕರ್ಕೊಂಡು ಈ ಥರ ನಮಗೆ ಮೂರು ಹಸುನಲ್ಲಿ ಮೋಸ ಆಗಿದೆ. ಸುಳ್ಳು ಹೇಳಿದ್ದಾರೆ, ಎರಡು ಟೈಮ್ ಹಾಲು ನಿಲ್ಲಿಸ್ಬಿಟ್ಟು ಹಾಲು ಜಾಸ್ತಿ ಕರೆಯುತ್ತೆ ಅಂತ. ಹಾಗಾಗಿ ಇವಾಗ ಮಾರೋದಕ್ಕೋಸ್ಕರ ನಾವು ಹಾಲು ಹಸು ಹಾಲು ಕರೆಯೋ ಹಸುನ ತೊಗೊಂಬರೋದಿಲ್ಲ. ಬರೀ ತುಂಬ ಹಸು ಜಾಸ್ತಿ ಎಚ್ ಎಪ್ಪು ಮತ್ತು ಬ್ಲ್ಯಾಕು ಜರ್ಸಿ ಈ ಥರ ತೊಗೊಂಬರ್ತಾರೆ. ನಮ್ಮ ಮನೆಯವ್ರದ್ದು ಇದೇ ಕೆಲಸ. ಇದು ನಮ್ಮದು ಮನೆಯದು ಲಕ್ಷ್ಮಿ. ಇದಕ್ಕೆ ಎಷ್ಟು ವಯಸ್ಸಾಗಿದೆ, ಆದರೆ ಈ ಈ ಈ ಸೂಲಲ್ಲಿ ಹಾಲು ಕಮ್ಮಿ. ವಯಸ್ಸಾಗ್ತಿದೆ ಅಲ್ವಾ, ವಯಸ್ಸಾಗ್ತಾ ಆಗ್ತಾ ಹಾಲೆಲ್ಲಿ ಜಾಸ್ತಿ ಆಗುತ್ತೆ. ಇದು ಲಾಸ್ಟ್ ಅಷ್ಟೇ, ಮತ್ತೆ ನಾವು ಸೆವೆನ್ ಕೊಡ್ಸಲ್ಲ, ಲಾಸ್ಟ್ ಇದೇನೇನೆ. ಎಷ್ಟು ದಿನ ಕರೆಯುತ್ತೋ ಅಷ್ಟು ದಿನ ಕರ್ಕೊಳ್ಳೋದಷ್ಟೇ. ಇವಾಗ ಜಸ್ಟ್ ಇದು ಹತ್ತು ಹನ್ನೊಂದು ಲೀಟ್ರ್ ಹಾಲು ಕರೆದಿದೆ ನಮ್ಮ ಮನೇಲಿ, ಇವಾಗ ಐದೈದು ಲೀಟ್ರ್ ಕೊಡ್ತಿದೆ ಅಷ್ಟೇ. ಸ್ಟಾ ಅಂದರೆ ಇದು ಇಲ್ಲಿ ಕರು ಹಾಕಿ ಇದು ಒಂದೂವರೆ ತಿಂಗಳಾಯಿತು, ಒಂದು ತಿಂಗಳು ಚೆನ್ನಾಗಿ ಬಂತು, ಇವಾಗ ಕಮ್ಮಿ ಆಗಿದೆ. ನಾನು ಹಾಲು ಕರೆದಿಟ್ಟೆ, ಅಷ್ಟರಲ್ಲಿ ನಮ್ಮ ಮನೆಯವರು ಹಾಲಿನ ಹಸು ತೊಗೊಂಬರೋದಕ್ಕೆ ಹೋಗಿದ್ದಾರೆ ಅಂದ್ನಲ್ಲ, ಅದನ್ನು ಟಂಪೋಗೆ ಹತ್ತಿಸ್ಬಿಟ್ಟು ಬಂದರು. ಈ ಬೋರ್ವೆಲ್ದು ನೀರು ಬಂದಿಲ್ಲಲ್ಲ, ಹಂಗೆ ಪಂಚಾಯ್ತಿದಾದರೂ ನೀರು ಬರಲಿ ಅಂತ ಪೈಪ್ ಅಟ್ಯಾಚ್ ಮಾಡ್ತಿದ್ದಾರೆ. ಪಂಚಾಯ್ತಿದು ಫ್ರೆಂಡ್ಸ್ ನಮ್ಮ ಕಡೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ನೀರು ಬಿಡೋದು. ನಮಗೊಂದು ಮಾ ಒಂದು ಡ್ರಮ್ಗೂ ಸಾಲಲ್ಲ, ಅಷ್ಟು ಸಣ್ಣಗೆ ಬರ್ತವೆ ನೀರು. ಹಾಗಾಗಿ ನಾವು ಬೋರಿಂದ ಬಿಟ್ಕೊಳ್ಳೋದು, ಅದಾದರೂ ಬರಲಿ, ಎಷ್ಟು ಬರುತ್ತೋ ಬರಲಿ ಅಂತ ಹೇಳಿ ಪೈಪ್ ಹಾಕ್ತಿದ್ದಾರೆ. ಮತ್ತು ಇನ್ನೊಂದು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಎಲ್ಲಿ ನೋಡಿದ್ರು ಬರೀ ಡ್ರಮ್ಗಳೇ ಕಾಣಿಸುತ್ತಲ್ಲ, ಇನ್ನು ಎಶ್ ಏನಕ್ಕೆ ತೊಗೊಂಬಂದಿಟ್ಟಿದ್ದೀರ ಅಷ್ಟೊಂದು ಡ್ರಮ್ಮು ಅಂತ ಕೇಳಿದ್ರು ಒಬ್ಬರು ವ್ಯೂವರ್ಸು. ಇದು ಫಸ್ಟು ನಮ್ದು ಹಂದಿ ಶೆಡ್ ಇತ್ತು ಅಂತ ಹೇಳಿದ್ನಲ್ವಾ, ಆವಾಗ ಹಂದಿಗೆ ಮುಸ್ರೆ ತೊಗೊಂಬರ್ತಿದ್ದು ಡ್ರಮ್ಗಳಿದೆಲ್ಲನೂ. ಅದರಲ್ಲಿ ಒಂದು ನಾಲ್ಕು ಡ್ರಮ್ ತೂತೋಗಿದೆ, ಅದು ನೀರು ಇಡೋಕ್ಕಾಗಲ್ಲ, ಯೂಸ್ ಆಗಲ್ಲ ಅಂತೇಳಿ ಅವನ್ನೆಲ್ಲನೂ ಪಾಯದಲ್ಲೇ ಹಾಕಿದ್ದೀವಿ ಒಡೆದೋಗಿರೋವನ್ನ. ಚೆನ್ನಾಗಿರೋ ಡ್ರಮ್ಮು ಮೂರು ಡ್ರಮ್ಮಲ್ಲಿ ನೀರು ನೀರು ತುಂಬಿಟ್ಕೊಂಡಿದ್ದೀವಿ ಹಸುಗಳಿಗೆ ಅಂತ.
ನಮ್ಮ ಮನೆಯವ್ರು ಬಂದು ನೀರು ಖಾಲಿಯಾಗಿತ್ತು ಅಂತ ನೀರು ತಗೊಂಬಂದರು. ಮತ್ತು ಹಾಲು ಅದು ಹಾಲು ಕೊಡೋ ಹಸು ಬರೋ ಅಷ್ಟರಲ್ಲಿ ಮೇವು ಕುಯ್ಕೊಂಬರೋಣ ಬಾ ಅಂತೇಳಿ, ಹೊರೆ ಎತ್ತೋಕ್ಕಾಗಲ್ಲ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ ನನ್ನನ್ನು. ಇನ್ನೇನು ನಾನು ಮೇವು ಕುಯ್ಯಲ್ಲ, ಕುಯ್ಯೋದಕ್ಕೆ ಅಂತ ನಾ ಏನು ಕರ್ಕೊಂಡು ಹೋಗಿಲ್ಲ. ಮೇವು ಹೊರೆನ ತೂಕ ಇರುತ್ತಲ್ವ ಹಸಿ ಹುಲ್ಲು, ಹೊರೆ ಎತ್ತೋದಕ್ಕೆ ಅಂತ ಕರ್ಕೊಂಬಂದರು. ಮತ್ತು ಮೇವು ಕುಯ್ತಾಯಿದ್ರು. ಅಷ್ಟರಲ್ಲಿ ಒಂದು ಸ್ವಲ್ಪ ಕುಯ್ದಿದ್ರು. ಅಷ್ಟರಲ್ಲಿ ಹಸು ಬ ಹಸು ಟಂಪೋ ಬಂತು ಅಂತೇಳಿ ಇದನ್ನು ಸೊ ಇಲ್ಲಿಗೆ ಬಿಟ್ಟು ಮತ್ತೆ ಮನೆ ಹತ್ರ ಬಂದಿದ್ದಾಯಿತು. ಸಂಜೆ ಟೈಮಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಹಕ್ಕಿಗಳೆಲ್ಲ ಗೂಡುಗಳಿಗೆ ಸೇರ್ತಾ ಇರುತ್ತೆ, ಕಿಚಿ ಪಿಚಿ ಕಿಚಿ ಪಿಚಿ ಅಂತ ಇರುತ್ತೆ. ಚಂದ್ರ ನೋಡಿ ಎಷ್ಟು ಮೇಲಕ್ಕೆ ಬಂದಿದ್ದಾನೆ. ಆರು ಗಂಟೆ ಟೈಮ್ ಇವಾಗ, ಆವಾಗಲೇ ಎಷ್ಟು ಮೇಲೆ ಕಾಣಿಸ್ತಿದ್ದಾನೆ ಚಂದ್ರ. ಈ ಮರದಲ್ಲಂತೂ ಅದು ಎಷ್ಟು ಪಕ್ಷಿಗಳಿದೋ ಕಿಚಿಪಿಚಿ ಕಿಚಿಪಿಚಿ ಅಂತ ಇದ್ದಾವೆ. ಆ ಸೌಂಡ್ ಕೇಳೋದಕ್ಕೆ ಒಂಥರ ಖುಷಿ. ಅರ್ಧ ಬರ್ಧ ಮೇವು ಕುಯ್ದ್ಬಿಟ್ಟು ಇಲ್ಲಿ ಹಸು ಬಂತು ಅಂತೇಳಿ ನಮ್ಮ ಮಾವನಿಗೆ ಕೈ ಆಗೋದಿಲ್ಲ, ಕೈ ಸ್ಟ್ರೋಕ್ ಆಗಿದೆ, ಹಂಗಾಗಿ ಅಲ್ಲೇ ಬಿಟ್ಬಿಟ್ಟು ಬಂದ್ವಿ. ಇದನ್ನು ಹಸುನ ಟಂಪೋಯಿಂದ ಇಳಿಸಿ, ಇನ್ನು ಹಾಲು ಟೈಮ್ ಆಗಿತ್ತಲ್ವ, ಹಾಲು ಕರೆದಿಟ್ಬಿಟ್ಟು ಆಮೇಲೆ ಮೇವು ಕುಯ್ಯೋಕೆ ಹೋಗೋಣ ಅಂತ ಹೇಳಿ ನಮ್ಮ ಮನೆಯವರು ನಾನು ಹಾಲು ಕರಿಯೋ ಅಷ್ಟರಲ್ಲಿ ಕಾಫಿ ಮಾಡಿ ಹೋಗು ಅಂದರು. ಇದು ನಮ್ಮ ಲಕ್ಷ್ಮಿನಲ್ಲಿ ಹಾಲು ಕರ್ಕೊಂಡಿದ್ನಲ್ಲ, ಅದೇ ಹಾಲು ಎತ್ಕೊಂಡು ನಾನು ಟೀ ಮಾಡೋಣ ಅಂತೇಳಿ ಟೀಗೆ ಇಟ್ಬಿಟ್ಟು ಹೊರಗಡೆ ಬಂದು ಮಾಡ್ತಾಯಿದ್ದೀನಿ ನೋಡಿ. ಇದೇ ಹಸು, ಇದು ಕರು ಹಾಕಿ ಒಂದೂವರೆ ತಿಂಗಳಾಗಿದೆಯಂತೆ. ಇದನ್ನು ಅಂದರೆ ನಾವು ಇದೂ ಅಷ್ಟೇ ಮೂರು ದಿನದಿಂದ ನಮ್ಮ ಮನೆಯವರು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹೋಗಿ ಅವ್ರು ಹಾಲು ಕರಿಯೋದು ನೋಡಿ ಡೈರಿಗೆ ಎಷ್ಟು ಹಾಕ್ತಾರೆ ಅಂತ ಹೇಳಿ ಚೆಕ್ ಮಾಡಿ ಮೂರು ದಿನದಿಂದ ಓಡಾಡಿ ಇವತ್ತು ಹಿಡ್ಕೊಂಬಂದಿರೋದು ಇದನ್ನು. ಯಾಕೆ ಅಂದರೆ ಮೂರು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಲ್ವಾ, ಮೋಸ ಹೋಗಿದ್ದೀವಿ, ಅಷ್ಟು ಕರೀತಿ ಇಷ್ಟು ಕರೀತಿ ಅಂತ ಆಸೆಯಿಂದ ಜಾಸ್ತಿ ದುಡ್ಡು ಕೊಟ್ಟು ಮೋಸ ಹೋಗಿರೋದು. ನೋಡಿ ಇದು ಕೋಳಿ, ಇದು ಹದಿನೈದು ಕೋಳಿ ಮರಿ ಹಾಕಿತ್ತು ಫ್ರೆಂಡ್ಸ್. ಹದಿನೈದರಲ್ಲಿ ನಾಲ್ಕು ಮಾತ್ರ ಉಳಿದಿದೆ. ಅರ್ಧ ನಾಯಿ ತಿಂದಾಕ್ತು, ಇನ್ನು ಅರ್ಧ ಗರುಡ ತಿಂದಾಕ್ತು, ಬರೀ ನಾಲ್ಕು ಮಾತ್ರ ಉಳಿಸ್ಕೊಂಡಿದೆ ನೋಡಿ. ನಮ್ಮ ಮನೆಯವ್ರು ಹಾಲು ಕರೀತಾ ಇದ್ದಾರೆ. ಇದು ಹಸು ನೋಡೋದಕ್ಕೆ ಚಿಕ್ಕದಾಗಿದ್ರೂ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು ಇದು. ನಮ್ಮ ಮನೆಗೆ ಹೊಸ ಅಡಿಷನ್ ಇದು. ಇದನ್ನು ನಾಳೆ ಮೈ ತೊಳಿತೀವಿ, ಇದನ್ನು ಅವ್ರು ತೊಳೆದಿಲ್ಲ ಅನಿಸುತ್ತೆ. ನಾಳೆ ತೊ ಇವತ್ತು ನೀರಿಲ್ಲ, ನಾಳೆ ಒಂಬತ್ತು ಗಂಟೆ ಕರೆಂಟ್ ಬಂದಮೇಲೆ ಇದನ್ನು ತೊಳಿಬೇಕು, ನೀಟಾಗಿ ಇಟ್ಕೊಬೇಕು. ನಮ್ಮ ಮನೆಯವ್ರು ಹಾಲು ಕರಿಯೋ ಅಷ್ಟರಲ್ಲಿ ನಾನು ಟೀ ಮಾಡ್ಕೊಂಬಂದೆ, ಮೂರು ಗ್ಲಾಸು ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಾವನಿಗೆ. ಬೆಳಗ್ಗೆ ಟೈಮಲ್ಲಿ ಕಾಫಿ ಮಾಡ್ಕೊಂಡು ಕುಡಿತೀವಿ, ಸಂಜೆ ಟೈಮಲ್ಲಿ ಟೀ. ಮಕ್ಳಿಗೆ ಮಾಮೂಲಿ ಕಾಫಿ ಕುಡಿತಾಯಿದ್ರು, ಕಾಫಿ ಬೇಡ ಅಂತ ಹೇಳಿ ಇವಾಗ ಅವ್ರಿಗೆ ಹಾಲು ಕಾಯಿಸ್ಕೊಟ್ಟು ನಾವು ಟೀ ಮಾಡ್ಕೊಂಡಿದ್ವಿ. ಇವಾಗ ಹಾಲೇ ಕುಡಿತಾರೆ ಇಬ್ಬರು ಮಕ್ಳುನು.
ಕ್ಯಾನು ತೊಳೆದಿಟ್ಟಿದ್ದೀನಿ. ಒಂದು ಕ್ಯಾನಲ್ಲಿ ನಾನು ಹಾಲು ಕರೆದಿರೋದಿದೆ. ನಮ್ಮ ಮಾವಂಗೆ ಒಂದು ಲೋಟ ಕಾಫಿ ಕೊಟ್ಟಿದ್ದೀನಿ, ಇನ್ನೆರಡು ಲೋಟ ನಂದು ನಮ್ಮ ಮನೆಯವ್ರದ್ದಿದೆ. ಆರೋಗುತ್ತೆ ಬಾ ಅಂತ ಇದ್ದರೆ, ನಿನಗೆ ಕಾಫಿ ಚಿಂತೆ, ನಾನು ಹಾಲು ಕರ್ಕೊಳ್ಳೋದು ಬೇಡವಾ ಅಂತ ಅದಕ್ಕೂ ರೇಗಾಡ್ತಾಯಿದ್ರು. ಇವತ್ತು ಯಾಕೋ ಕೋಪದಲ್ಲೇ ಇದ್ದಾರೆ ಬೆಳಗ್ಗೆಯಿಂದನೂ. ಸಣ್ಣ ಸಣ್ಣ ವಿಷಯಕ್ಕೂ ಸಿಡಿ ಸಿಡಿ ಅಂತ ಇದ್ರು. ಹಾಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ. ಚಂದ್ರ ನೋಡಿ ಎಷ್ಟು ಮೇಲಕ್ಕೆ ಬಂದಿದ್ದಾನೆ ಆರೂವರೆಗೆ. ಇವಾಗ ಟೈಮ್ ಬಂದು ಆರೂವರೆ. ಮತ್ತು ಐದು ಐದೂವರೆ ಲೀಟ್ರ್ can, steel can. ನಮ್ಮ ಮನೆಯವರು ಮತ್ತು ಮೋಸ ಮಾಡಿದಾರೇನೋ ಅಂತೇಳಿ ಅದೂ ಎಷ್ಟು ಸಲ ಅಳತೆ ಮಾಡೋದು, ಅಳತೆ ಮಾಡಿ ಮಾಡಿ ನೋಡ್ತಾಯಿದ್ರು. ಈ ಸ್ಟೀಲ್ can ಐದೂವರೆ ಲೀಟ್ರದ್ದು, ಇದು ಜಗ್ಗು ಒಂದೂವರೆ ಲೀಟ್ರದ್ದು. ಅವ್ರು ಹೇಳಿದ್ದು ಏಳು ಏಳುವರೆ ಬರುತ್ತೆ ಒಂದು ಟೈಮಲ್ಲಿ. ಸಂಜೆ ಟೈಮ್ ಕಮ್ಮಿನೇ, ಬೆಳಗ್ಗೆ ಟೈಮ್ ಒಂದು ಲೀಟ್ರ್ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳಿದಾರಂತೆ. ಪರವಾಗಿಲ್ಲ ಫ್ರೆಂಡ್ಸ್, ಒಂದು ಆರೂವರೆ ಲೀಟ್ರು ಬಂದಿದೆ ಹಾಲು. ನಾವು ಕೊಟ್ಟಿರೋ ಅಮೌಂಟ್ಗೆ ಪರವಾಗಿಲ್ಲ ಅನ್ನಿಸ್ತು. ಆದರೂ ನಮ್ಮ ಮನೆಯವ್ರಿಗೆ ಅನ್ಮನ್ಸು, ಕ್ಯಾನ್ಗೆ ಹಾಕೋದು ಬಕೆಟ್ಗೆ ಹಾಕೋದು, ಕ್ಯಾನ್ಗೆ ಹಾಕೋದು ಬಕೆಟ್ಗೆ ಹಾಕೋದು, ಹೀಗೆ ಮಾಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.